Ready
sir, YouTube sir.
Action.
ಅಯ್ಯೋ ದೊಡ್ಡಮ್ಮ,
ನನ್ನ ಮಾ
ಮಾ
ವ
ವ
ನ ಮಾನವ
ನ ಮಾವನ. ರಾಯರು ಬಂದರು ಮಾವನ ಮನೆಗೆ, ರಾತ್ರಿ ಆಗಿತ್ತು.
ಕರೆಕ್ಟು.
ಕಾಯ್ತಾ ಇದ್ದೀನಿ ಅವ್ರಿಗೋಸ್ಕರ, ಇಲ್ಲಿ ಬರ್ದೇ ಇಲ್ಲ.
ರೆಡಿ.
Roll. Action.
Song song.
Deepavali Deepavali Govinda Leelavali, ಅಳಿಯ ಮಗನಾದನು, ಓ ಮಾವ ಮಗುವಾದನು, ತಾನಿ ತಂದನೋ ತಾನಿ ತಂದನೋ ತಾನಿ ತಂದನೋ, ಸುಂದರಿ ಅಳಿಯಂದ್ರೆ ನಿನ್ ದೊಡ್ಡಪ್ಪ ಎಲ್ಲೋ?
ಅಷ್ಟೇ. ಇಲ್ಲ ಇಲ್ಲ, ಅಷ್ಟೇ.
ಅಷ್ಟೇ ಇದ್ದಿದ್ದು, ನೀವು ಕತ್ತೆ ಇಲ್ಲ ಅಂತ ಅವ್ರು ಡೈಲಾಗ್ ತಗೊಂಡ್ರು. ಸುಮ್ನೆ ನೋಡೋ ಥರ ನೋಡಿ, ಬೇರೆಯವ್ರು ನೋಡಿದ್ರೆ ಸ್ಮೈಲ್ ಮಾಡಿ, ಅವ್ರು ಸ್ಮೈಲ್ ಮಾಡ್ಬಿಡಿ. ರೆಡಿ, ರೋಲ್. ಮಧ್ಯೆ ಮಧ್ಯೆ ತಿಂತಾ ಇರಬೇಕು. Monitor action.
ಈಗ ಆಟ ಆಡೋಣ.
ಆಕ್ಷನ್.
ಆಟ ಆಡೋಣ.
ಹೋದ ಆಟ ಆಡಕ್ ನಾವು ಚಿಕ್ಕ ಮಕ್ಕಳು, ನಾವೆಲ್ಲ ಸೇರ್ಕೊಂಡು ಹಳೆ ಹಾಡುಗಳ ಅಂತಾಕ್ಷರಿ ಆಡೋಣ.
ಅಮ್ಮ, ಅದು ತುಂಬಾ ಬೋರಿಂಗ್ ಅಮ್ಮ.
ಏ ನಿಲ್ಸಿ. ಆಟಿಲ್ಲ, ಏನಂತ ನೀನೇ ಹೇಳು.
ನಾವು ಟ್ರೂತ್ ಆರ್ ಡೇರ್ ಆಡೋಣ.
ಹೆಂಗ್ ಮಾಡಿದ್ರು ಕಾಣುತ್ತೆ. ರೆಡಿ.
ಹಾ, ಖಂಡಿತ ಆಳಿ.
ಟ್ರೂತ್ ಆರ್ ಡೇರ್ ಆಡೋಣ. ಏಯ್, ಇಲ್ಲೊಂದು ಕಾಮಿಡಿ ಶೋ ನಡೀತಿದ್ಯಲೆ, ನಗ್ತಾ ಇದ್ದಾಳೆ.
ಅದೆಂತ ಆಟ ಇದು?
Ready, take.
Ready.
Roll.
Rolling.
ಪಾಪ ನಿಶಿ ಆಸೆ ಪಡ್ತಿದ್ದಾಳೆ, ಆಟ ಆಡೋಣ ಬನ್ನಿ.
ಏಯ್, ಶ್ರಾವಣಿ ಹೇಳಿದ್ಮೇಲೆ ಮುಗೀತು. ಆಟ ಆಡೋಣ ಅಂದ್ರೆ ಎಲ್ಲ ಆಟ ಆಡೋಣ. ಏ, ಯಾಕೋ ನಂಗೆ ಇಷ್ಟ.
ಅಣ್ಣ ನೋ, ಇಲ್ಲಿಂದ ಯಾರು ಒಂದ್ ಇಂಚ್ ಕೂಡ ಮೂವ್ ಮಾಡೋ ಆಗಿಲ್ಲ.
ಇದನ್ನು ಯಾರು ಹೇಳಿದ್ದು? ನಿಶಿ ನಿಶಿ ಹೇಳದ್ಮೇಲೆ ಮುಗೀತು. ಒಂದು ಇಂಚಲ್ಲ, ಅರ್ಧ ಇಂಚು ಮೂವ್ ಮಾಡಂಗಿಲ್ಲ.
<laughs>
ಕಾಣಿಸ್ತಾ ಇಲ್ವಲ್ಲ ಸರ್? ಕಾಣಿಸ್ತಾ ಇಲ್ಲ ಅಲ್ಲ, ನೋಡ್ತಾ ಇದ್ದೀನಿ, ಕಾಣಿಸ್ತಾ ಇಲ್ಲ. Roll action.
ಏಯ್ ಸಾರಿ, ready.
Ready, one more. Roll action.
ದಿನ ನಾನು ಬಿಡೋರು ಯಾರು? ಅದಕ್ಕೆ
ಅಮ್ಮಯ್ಯ ಗೊತ್ತಾಯ್ತು.
ಏ ಬಿಂದು, ಅವಳಿಗೆ ಸ್ವೀಟ್ ಅಂದ್ರೆ ಆಗಲ್ಲ, ಅವಳು ತಿನ್ನಲ್ಲ.
ಜಾಸ್ತಿ ಡೌ ಮಾಡಬೇಡ. ಕೆಜಿ ಗಟ್ಟಲೆ ಸ್ವೀಟ್ ತಿಂದಿರನ್ನ ನಾನು ನೋಡಿದ್ದೀನಿ.
ಏ ಮಾ, ಒನ್ ಮೋರ್ ಮಾ, ಕೇಳಿಸ್ಲಿಲ್ವಾ?
Ready, roll.
Tight ಆಗ್ಬಿಟ್ಟವ್ರೆ. Ready,
roll action.
Avi, come on. Let's dance with me.
ಹಾ ಅಭಿ, ಇದಾಳಿ ಡಾನ್ಸ್ ಮಾಡಿ.
ಏ ಬಾವಾ, ಡ್ಯಾನ್ಸ್ ಬಾವಾ, ಡ್ಯಾನ್ಸ್.
Come on, Avi. Come on.
ತನಕ ಯಾರು ನೋಡ್ಬೇಡಿ, ಬಿಸಿ ರೀ. ನಿಶಿ ಮಾತ್ರ ನೋಡ್ತಾರೆ. ನಿಶಿ.
ಹೌದು.
ರೋಲ್. ಶ್ಯಾಮ್ ತಿಂತಾ ಇರ್ಬೇಕು ನೀವು, ನಿಮ್ಗೂ ಪಿಕ್ಚರ್ ಇದೆ. ರೋಲ್ ಆಕ್ಷನ್.
ಹಳಿ ಅಂದ್ರೆ ಏನದು ಖುಷು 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 ಅಂತ. ನನ್ನ ಮಗನ ಜೊತೆ ಡಾನ್ಸ್ ಮಾಡೋಕ್ಕೆ ನಿಮ್ಗೆ ನಾಚಿಕೆನಾ? ಅವಳ ಜೊತೆ ನೀವು ಡ್ಯಾನ್ಸ್ ಮಾಡಿದ್ರೆ ಇಲ್ಲಿ ಎಲ್ರಿಗಿಂತ ಖುಷಿ ಕೊಡೋದು ನಾನೇ. ನೀವು ಡ್ಯಾನ್ಸ್ ಮಾಡೋಕ್ಕೆ ಹಾಡ್ಬೇಕಾದ್ರೆ ಹೇಳಿ, ನಾನು ಹಾಡ್ತೀನಿ.
ಅಯ್ಯೋ ಅಯ್ಯೋ ಅಮ್ಮ, ನೀನ್ ಹಾಡೆಲ್ಲ ಹಾಡಕ್ ಹೋಗ್ಬೇಡ, ಅವ್ರು ಹಾಗೆ ಡಾನ್ಸ್ ಮಾಡ್ತಾರೆ.
ಸರಿ ಹೇಳಿ ಅಂದ್ರೆ ನಾನು ಹಾಡು ಹೇಳಿದ್ರೆ ನಿಮ್ಗೆ ನಾಚಿಕೆ ಅನ್ಸುತ್ತೆ, ನೀವು ಹಂಗೆ ಡ್ಯಾನ್ಸ್ ಮಾಡಿ.
ಅಂತೇಳಿ.
ಓಕೆ, ಕಡಿ ಅವರಿಬ್ರು ತಗೋ. ನೆಕ್ಸ್ಟ್ ನಗೇಶ್ ಓವರ್ಲ್ಯಾಪ್ ಅಲ್ಲಿ ಇದಾರೆ.
ನಿಂಗೆ ಮೊದಲೇ ಗೊತ್ತಾ?
ಅದು ಇವ್ರಿಗೆ ಅವರು, ಅವ್ರಿಗೆ ಇವರು, ನನಗೆ ಶ್ರಾವಣಿ, ನಿಮಗೆ ನಾವು, ಎಲ್ರಿಗೂ ಎಲ್ಲರು, ಅಂದ್ರೆ ಎಲ್ರಿಗೂ ಎಲ್ಲರೂ ಪರಿಚಯ ಮುಂಚೆಯಿಂದನ ಅಂತ ಹೇಳಕ್ ಟ್ರೈ ಮಾಡ್ತಾ ಇದ್ರು ಅಲ್ವಾ ಶ್ರಾವಣಿ?
ಎಲ್ಲ ನೋಡಿದ್ರಿ ಸರ್, ಎಲ್ಲ ಸೈಲೆಂಟ್ ಆಗಿದ್ದಾರೆ.
Congratulation brother.
ಹಾಂ, ರೆಡಿ ಪುರುಷ.
ಹಲೋ.
ಓಕೆ.
ಆಕ್ಷನ್ಗೆ ಅಭಿ ಸರ್ ಮಾತು.
ಆಕ್ಷನ್.
ನಾನು ಟ್ರೂ ಚೂಸ್ ಮಾಡ್ತೀನಿ.
ಇಲ್ಲ ಇಲ್ಲ ಅಭಿ ಅವರೇ, ನೀವು ಡೇರೆ ಚೂಸ್ ಮಾಡ್ಬೇಕು.
ಏಯ್ ನಿಶಿ, ಏನೇ ನಿಂದ ಯಾವಾಗಲೂ ಚಿಕ್ಕ ಮಕ್ಕಳ ಥರ ಆಟ? ಹೊಡಿತೀನಿ ನೋಡು. ಅವ್ರ ಇಷ್ಟ, ಅವ್ರು ಏನಾದ್ರೂ ಚೂಸ್ ಮಾಡ್ಕೊಳ್ಳಿ ಬಿಡು, ನಿಂಗೇನು?
ಇಲ್ಲ ಅಮ್ಮ, ನಾನ್ ಹೇಳದ್ನಲ್ಲ, ಅಭಿ ಅವರು ಡೇರೆ ಚೂಸ್ ಮಾಡ್ಬೇಕು.
ಏ ಪಾಪ, ಅವಳೇನೋ ಕೇಳ್ತಾವಳೆ, ಯಾರೋ ಒಂದು ಚೂಸ್ ಮಾಡಿರ್ತಾಳೆ.
Cut it. Action.
ಹಾ, ನೀವ್ ಶುರು ಮಾಡಿ.
ಒಂದ್ ನಿಮಿಷ.
ಏ,
ಇನ್ನೊಂದ್ಸರಿ.
ರೆಡಿ. ಶ್ರಾವಣಿ, ಸ್ವಲ್ಪ ಮೊತ್ತಲೇ ನೋಡ್ತಾ ಇರ್ಬೇಕು. ರೋಲ್.
ಒಂದ್ ನಿಮಿಷ, ಒಂದ್ ನಿಮಿಷ, then ನಗಿ ಏನೇನಿದ್ರು.
ರೋಲ್, ಆಕ್ಷನ್.
ನೀವ್ ಶುರು ಮಾಡಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ಏ, ನೀವೇ ಡಿಸ್ಟರ್ಬ್ ಮಾಡ್ಬೇಡ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ಯಾಕೆ ಮಾತಾಡ್ತಾ ಇದ್ಯಾ?
ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ.
Cut it.
ಕಣ್ಣು ಓಪನ್ ಮಾಡಿ ಮೇಡಮ್ ನೀವು.
ಓಕೆ, ಉಳಿದಿರೋ ಇದ್ರಲ್ಲಿ ಬರ್ಬೇಕಮ್ಮ ನೀವು. ನೋಡಿ ಒಂದ್ಸರಿ ರೋಸ್ ನೋಡಿ ಒಂದ್ಸರಿ. ಇರಿ, ಒಂದು ಹಿಂದೆ ಹೋಗಿ ಟ್ರಾಲಿ. ಆ್ಯಕ್ಷನ್ಗೆ ರೋಸ್ ನೋಡಿ.
ಮೇಲೆ ಸರ್ ಹೂವನ.
ಹಾಂ, ನೋಡ್ತಾರೆ ರೋಸ್ನ ಚಾರ್ಜ್. ಈಗ ಅಭಿನ್ ನೋಡಿ, ಫ್ಲ್ಯಾಶ್ ಬ್ಯಾಕ್ ಬರ್ತಾ ಇದೆ. ಕಣ್ಮುಚ್ಕೊಳ್ಳಿ.